ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವೈಷ್ಣೋದೇವಿ ಕ್ರಿಯೇಷನ್ ವತಿಯಿಂದ ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ, ಅರ್ಥಪೂರ್ಣವಾಗಿ ನಾವು ಧ್ವಜಾರೋಹಣೆಯನ್ನು ಮಾಡ್ತಾ ಇದ್ದೀವಿ. ಇದು ಒಂದು ಬಾಗಲಕೋಟೆ, ವಿದ್ಯಾಗಿರಿ, ನವನಗರ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆ ಒಂದು ಹಬ್ಬ ಅಂತಲೇ ನಾವು ಹೇಳ್ಬೋದು. ಇದು ನಾವೊಂದು ಸೈನಿಕರಿಗೆ ಕೊಡುವತಕ್ಕಂಥ ಗೌರವ ಕೂಡ. ಯಾಕಂತಂದರೆ ನಾವು ಸೈನಿಕರಿಗೆ ಒಂದು ವಿಶೇಷವಾದತಕ್ಕಂಥ ಸ್ಥಾನವನ್ನು ಕೊಡ್ಕೊತಾನೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ನಮ್ಮ ಸಂದೀಪ್ ಉನ್ನಿಕೃಷ್ಣನ್ ತಂದೆ ತಾಯಿ ಮಹಾದೇವಪ್ಪ ಕೊಪ್ಪದ್ ಅಂತಂದರೆ ಸಿಯಾಚಿನ್ ಯೋಧ, ಆಮೇಲೆ ಅನೇಕ ಜನ ಕರ್ಕರಿ ಅವರು, ಒಂಬಳೆ ರಾಮ, ತುಳಸಿರಾಮ ಒಂಬಳೆ ಅಂತವ್ರ ಕುಟುಂಬಕ್ಕೆ ಒಂದು ಗೌರವ ಇದೆ. ಇಡೀ ದೇಶಕ್ಕೆ ಸಲ್ಲಿಸಿರ್ತಕ್ಕಂಥ ಪ್ರತಿಯೊಬ್ಬ ಸೈನಿಕರಿಗೂ ಕೂಡ ಒಂದು ಕೊಡುವಂತಕ್ಕಂಥ ಇದು ಗೌರವ. ಈ ಗೌರವ ಕಾರ್ಯಕ್ರಮದಲ್ಲಿ ಅನೇಕ ಯೋಧರು ಭಾಗವಹಿಸಿರ್ತಾರೆ, ಸ್ವಾಮೀಜಿಗಳು ಭಾಗವಹಿಸಿರ್ತಾರೆ, ಚಲನಚಿತ್ರ ನಟ ನಟಿಯರು ಭಾಗವಹಿಸಿರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಮಕ್ಕಳಿಗೆ ಒಂದು ಕರ್ಕೊಂಬಂದು ದೇಶಭಕ್ತಿ ನೃತ್ಯಗಳನ್ನು ಮಾಡಿಸುವಂತಕ್ಕಂಥ ಅನೇಕ ಇವತ್ತು MJ dance ಆಗಿರ್ಬೋದು, 3 ಡ್ಯಾನ್ಸೇ ಆಗಿರ್ಬೋದು, D9 dance ಆಗಿರ್ಬೋದು, ವೈಯಕ್ತಿಕ ಗೀತೆಗಳಾಗಿರ್ಬೋದು, ಅನೇಕ ಜನ ಮಕ್ಕಳು ತಮ್ಮದೇ ಆದಂತಕ್ಕಂಥ ಹುಟ್ಟು ಹಬ್ಬ ಅನ್ನುವ ಹಾಗೆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರ್ತಾರೆ. ಇವತ್ತು ಈ ವರ್ಷವೂ ಕೂಡ ಇವತ್ತು ವಿಶೇಷ ಏನಂತಂದರೆ ಪುನಾಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇಮ್ ಟು ಸೇಮ್ ಹೋಲುವಂತಕ್ಕಂಥ ವ್ಯಕ್ತಿ, ಆಶಯ ಭಾಷೆ, ಅವರ ವೇಷಭೂಷಣ ಅವರು ಕೂಡ ಬರ್ತಾ ಇದ್ದಾರೆ. ಸಂದೀಪ್ ಉನ್ನಿಕೃಷ್ಣನ್ ಅಂತ ಎಂದು ಏನು ವೇದಿಕೆಯನ್ನು ಹಂಚ್ಕೊಂಡಿದಾರಲ್ಲ, ಇವತ್ತು ಇಲ್ಲಿ ಅನೇಕ ಚಲನಚಿತ್ರ ನಟರು, ಸುಚೇಂದ್ರ ಪ್ರಸಾದ್ ಆಗಿರ್ಬೋದು, ಬಿಗ್ ಬಾಸ್ ಋತಿ ಅವರಾಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದರೆಲ್ಲರೂ ಬಂದು ಹೋಗಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು ಅವರಂಥವ್ರು, ಈ ಸಾರಿ ಕೂಡ ಟೆನ್ನಿಸ್ ಕೃಷ್ಣ, ನಮ್ಮ ಗೌರಿ ಶೆಕ್ಕಿ, ಅನೇಕ ಜನ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಈ ಸಾರಿ ಸಂಸದರಾದಕ್ಕಂಥ ಗದ್ದಿಗೌಡರು ಮತ್ತು PH Pujar ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಅನೇಕ ಹಿರಿಯರು ಮತ್ತು ಯಾವ್ಯಾವ ವರ್ಷ ಏನೇನು ಅಧ್ಯಕ್ಷರಾಗಿರ್ತಾರೆ, ನಮ್ಮ ಬಸವರಾಜ್ ಗದ್ದಿಯವರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಜೊತೆಗೆ ಅನೇಕ ಜನ ಅಂತಂದರೆ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಯಾರು ಇರ್ತಾರೆ ಆ ಟೈಮ್ನ್ಯಾಗ, ಸವಿತಾ ಲಂಕೆಣ್ಣವರವರು, ಉಪಾಧ್ಯಕ್ಷರಾದ ಶೋಭಾರವರು, ಹೀಗೆ ಹತ್ತು ಹಲವಾರು ಅತಿಥಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಮತ್ತು ತಾವು ಕೂಡ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೋತಾರೆ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ಸೈನಿಕರಿಗೆ ಗೌರವಿಸೋಣ. ಈ ಒಂದು ಉತ್ಸವದಲ್ಲಿ ಹೆಚ್ಚು ಹೆಚ್ಚು ಜನ ಪಾಲ್ಗೊಂಡು ಈ ದೇಶಕ್ಕೆ ಒಂದು ಗೌರವ ಸಲ್ಲಿಸೋ ಕಾರ್ಯಕ್ರಮ ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತಂದು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಬಾಗಲಕೋಟೆಯಲ್ಲಿ 35 ವರ್ಷಗಳಿಂದ ನಾವು ಮಾಡ್ಕೊತಾ ಬಂದಿದ್ದೀವಿ. ಮತ್ತು ನವನಗರದಲ್ಲಿ ಕೂಡ ಈ ಸಂಪ್ರದಾಯನ ಕೂಡ ಮುಂದುವರ್ಸಿದ್ವಿ. ಮೊದಲು ನವನಗರದಲ್ಲಿ ಕೇವಲ ಒಂದು 20 ಜನ ಕೂಡಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ಸ್ಟಾರ್ಟಿಂಗ್ದಲ್ಲಿ ಇಲ್ಲಿ ಬಂದಾಗ 2000ರಲ್ಲಿ. ಈಗ 20 ಮಂದಿ ವೇದಿಕೆ ಮೇಲೆ ಕೂಡ್ತಾರಲ್ಲ, ಅದು ನಮಗೆ ಭಾಳ ಹೆಮ್ಮೆ ಆಗ್ತಾ ಇದೆ.
ಅಂದ್ರೆ ನೀವು ಒಬ್ಬರೇ ಪ್ಲ್ಯಾನ್ ಮಾಡಿದ್ರು ಈ ಥರ ಮಾಡ್ಬೇಕಂತ?
ಇದು ಒಬ್ಬರು ಇಬ್ಬರು ಅನ್ನಲ್ಲ, ಮೇಲ್ನೋಟಕ್ಕೆ ನಾನು ಒಬ್ಬನೇ ಇರ್ಬೋದು, ಆದರೆ ನಮ್ಮದು ಒಂದು ತಂಡ ಇದೆ, ಒಂದು 30-35 ಜನ.
ಅಂದ್ರೆ
ನಮ್ಮ ಆನಂದ್ ಅಬೀಬ, ರಾಘವೇಂದ್ರ ಬಿಸ್ನಾಳ್ ಅವರು, ಕೋರಿ ಅವರು, ಹೀಗೆ ನಮ್ಮ ಉಮೇಶ್ ಬರಗುಂಡಿ ಎಲ್ಲರೂ ಒಂದು ಕೈ ಜೋಡಿಸಿರ್ತಾರೆ. ನಾನು ನೆಪ ಮಾತ್ರ, ಇದಕ್ಕೆ ಕಾಣದ ಕೈಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನ ಇವತ್ತು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶ್ರೀನಿವಾಸ್ ಗಾಡದವರಾಗಿರ್ಬೋದು, ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೀವಿ. ದೇಶಕ್ಕೆ ಮಧ್ಯರಾತ್ರಿ ಸ್ವಾತಂತ್ರ್ಯ ಸಿಕ್ಕಿರೋದ್ರಿಂದ ನಾವು ಕೂಡ ಅದೇ ಸಂಪ್ರದಾಯ ಮುಂದ್ಕೊಳ್ತೀವಿ. ಅವತ್ತು ಮಧ್ಯರಾತ್ರಿ 8 ಗಂಟೆಯಿಂದಲೇ 11 ಗಂಟೆವರೆಗೂ ಮಕ್ಕಳ ಒಂದು ವಿಭಿನ್ನ ರೀತಿ ಅಂತಕ್ಕಂಥ ದೇಶಭಕ್ತಿಯ ನೃತ್ಯ ಗಾಯನಗಳಿರ್ತದೆ. 11ರಿಂದ 12 ಗಂಟೆವರೆಗೂ ಸ್ಟೇಜ್ ಫಂಕ್ಷನ್ ಇರುತ್ತೆ. 12 ಗಂಟೆ ಕರೆಕ್ಟಾಗಿ ನಾವು ಧ್ವಜಾರೋಹಣ ಮಾಡಿ ನಮ್ಮ ನಮ್ಮ ಮನೆಗೆ ನಾವು ತೆರಳುತ್ತಾ ಇದ್ದೀವಿ.
ಧನ್ಯವಾದಗಳು.